Hi friends, welcome back to Divi vlogs in Kannada. So ಇವತ್ತು ನೋಡ್ತಾ ಇದ್ದೀರಾ ನೇಚರ್ನ ಪಿಕ್ಚರ್. ಯಾವ ಊರು ಅಂತ ಅನ್ಕೋತಿದ್ದೀರಾ? ಮುಂದೆ ವ್ಲಾಗ್ನಲ್ಲಿ ಗೊತ್ತಾಗ್ತಾ ಹೋಗುತ್ತೆ ಯಾವ ಊರು, ಎಲ್ಲಿಗೆ ಬಂದಿದ್ದೆ ಅಂತೇಳಿ. ಬನ್ನಿ ಕ್ವಿಕ್ಕಾಗಿ ವ್ಲಾಗ್ನ ಕಡೆಗೆ ಹೋಗೋಣ, ಎಲ್ಲಿಗೆ ಹೋಗಿದೆ ಅಂತ ನೋಡಿ.
Hey. Hey. Hey.
So ನಾನಿವತ್ತು ಬಂದಿದ್ದೀನಿ ನನ್ನ ಫ್ರೆಂಡ್ ಆಶಾ ಊರಿಗೆ. ಅವಳು ಯಾವಾಗಲೂ ನಮ್ಮ ಮನೆಗೆ ಬಂದು ಬಾ, ನಮ್ಮೂರಿಗೆ ಮಾತ್ರ ಬರಲ್ಲ, ನಮ್ಮೂರಿಗೆ ಮಾತ್ರ ಬರಲ್ಲ ಅಂತಿದ್ಲು. ಸೊ ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ದಾಳೆ, ಹೋಗೋಣ ಅಂತೇಳಿ ಅವಳ ಜೊತೆ ಬಂದಿದ್ದೀನಿ. ಬರಬೇಕಾದ್ರೆ ನಾವೇ ಕಟ್ಸಿರೋ ಬ್ರಿಡ್ಜು ಅಂತೇಳಿ ಅವ್ರ ಬ್ರಿಡ್ಜೆಲ್ಲ ತೋರಿಸಿದ್ಲು, ಅವ್ರದ್ದು ಗದ್ದೆ ಎಲ್ಲ ತೋರಿಸಿದ್ಲು. ಸೊ ಅವ್ರ ತೋಟದೊಳಗಡೆ ಹೋಗಬೇಕಾದ್ರೆ ಕಂಡಂತಹ ವ್ಯೂ ಇದು. ಸೊ ಈ ಬ್ಯೂಟಿಫುಲ್ ವ್ಯೂನ ನೋಡಿಕೊಂಡು ಹಾಗೆ ಮುಂದೆ ಹೊರಟ್ವಿ. ಸಮರ್ಥು ನಾನು ಏಡಿ ಹಿಡಿತೀನಿ ಅಂತೇಳಿ ಹಳ್ಳಕ್ಕೆ ಇಳಿದ್ಬಿಟ್ಟ. ಸೊ ನಾವು ಇಳಿಬೇಕಿತ್ತು, ನನ್ನ ಮಗ ಚಿಕ್ಕವನು, ಏನಾದರೂ ಕಾಲ್ಗೀಲು ಹಾಕಿ ಸ್ಲಿಪ್ ಆದರೆ ಆಮೇಲೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು, ಅದು ಬೇರೆ ಕಲ್ಸಂದಿ ಎಲ್ಲ ಹಾವುಗಳಿರುತ್ತೆ ಅಂತೇಳಿ ನಾವು ಹೋಗಲಿಲ್ಲ. ಅವನಂತೂ ಕಲ್ಲು ಸಂಧಿ ಎಲ್ಲ ಹಾಕಿ ಕೈ ಹಾಕಿ ಏಡಿಗಳನ್ನ ಹಿಡಿತಾ ಇದ್ದ. ಸೊ ಏಡಿಗಳು ಜಾಸ್ತಿ ಕಲ್ಸಂದಿನೇ ಹೋಗೋದು. ಸೊ ಹಾಗಾಗಿ ಅಲ್ಲೆಲ್ಲ ಕೈ ಹಾಕಿ ಹಿಡಿತಾ ಇದ್ದ. ಅವನಿಗಂತೂ ತುಂಬ ಧೈರ್ಯ, ಬ್ರಿಲಿಯಂಟ್ ಇದ್ದಾನೆ.
ಸಿಕ್ಕಾಪಟ್ಟೆ ಅವನ ಬಗ್ಗೆ ಹೇಳೋದಕ್ಕಂತೂ
ಹೇಳೋದಕ್ಕಂತೂ ಅವನ ಬಗ್ಗೆ ಮುಂದಿನ ದಿನಗಳಲ್ಲಿ ವ್ಲಾಗ್ ಮಾಡುವಾಗ ಅವನ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಎಷ್ಟು ಬ್ರಿಲಿಯಂಟ್ ಇದ್ದಾನೆ ಅಂದರೆ ಅಷ್ಟೇ ತರಲೆ ಇದ್ದಾನೆ, ಅಷ್ಟೇ ಮ್ಯಾನರ್ಸ್ ನಾನು ಕಂಡಂತೆ ಒಂದು ದಿನ ಅಷ್ಟೇ ಅವನ ಜೊತೆಗೆ ತುಂಬಾನೇ ಫ್ರೀಯಾಗಿ ಮೂವ್ ಮಾಡಿದ್ದು.
ನೋಡಿ, ಅವನು ಚೆನ್ನಾಗಿ ಹಿಡಿತಾ ಇದ್ದಾನೆ ಏಡಿಗಳನ್ನ ಅಂದ್ರೆ ತುಂಬಾ ಎಕ್ಸ್ಪರ್ಟ್ ಇದ್ದಾನೆ ಅವನು ಎಲ್ಲದರಲ್ಲೂ. ಏಡಿ ಕ್ಲೀನ್ ಮಾಡೋದು ಆಗ್ಲಿ, ಅಲ್ಲೇ ನೀಟಾಗಿ ಕ್ಲೀನ್ ಮಾಡ್ತಿದ್ದ.
ಸೊ ಆ ಒಂದಿನಗಳಲ್ಲಿ ಅವನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳಕ್ಕಾಯ್ತು.
ನಾವು ಅವನ್ನ ಬಾಲವಿಜ್ಞಾನಿ ಅಂತಾನೆ ಕರಿತೀವಿ. ಯಾಕೆ ಅಂದ್ರೆ ಅವನೇ ಮನೇಲಿ ಕೂತ್ಕೊಂಡು ವೇಸ್ಟ್ ಐಟಮ್ಸ್
ಎಷ್ಟು ಬ್ರಿಲಿಯಂಟ್ ಅಂದ್ರೆ ಅವನು ಬಾಲವಿಜ್ಞಾನಿ ಅಂತಾನೆ ಕರಿತೀನಿ. ಯಾಕಂದ್ರೆ ಅವನೇ ಮನೇಲಿ ಕುತ್ಕೊಂಡು ಬ್ಯಾಟ್ರೀಸ್ ವೇಸ್ಟ್ ಮತ್ತೆ ಡ್ರಿಲ್ಲಿಂಗ್ ಮಿಷಿನ್ ಆ ಐಟಮ್ಸ್ಗಳನ್ನೆಲ್ಲ, ಎಲೆಕ್ಟ್ರಿಕಲ್ ಐಟಮ್ಸ್ಗಳನ್ನೆಲ್ಲ ಮಾಡೋದು, ಆ ಥರ ತಲೆ ಅವನಿಗೆ.
ಮತ್ತೆ ಬ್ಯಾಟ್ರಿಗಳನ್ನಾಗ್ಲಿ, ಈ ಥರ ಎಲೆಕ್ಟ್ರಿಕಲ್ ಐಟಮ್ಸ್ಗಳನ್ನ ಕುತ್ಕೊಂಡು ಒಬ್ನೊಬ್ನೇ ಮಾಡ್ತಾ ಇರ್ತಾನಂತೆ. ಸೊ ನನಗೂ ಕ್ಯೂರಿಯಾಸಿಟಿ ಇದೆ, ಅವನು ಏನು ಮಾಡ್ತಾನೆ ಏನು ಅಂತ ಹೇಳಿ ನೋಡೋದಕ್ಕೆ.
ಮತ್ತೆ ಓದೋದ್ರಲ್ಲೂ ಇದ್ದಾನೆ.
ಸೊ ಮುಂದಿನ ದಿನಗಳಲ್ಲಿ ಅವನ ಬಗ್ಗೆ ವ್ಲಾಗ್ ಮಾಡುವಂತಹ ಪ್ರಯತ್ನವನ್ನ ಖಂಡಿತವಾಗ್ಲೂ ಮಾಡ್ತೀನಿ.
ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವನ ಬಗ್ಗೆ ವ್ಲಾಗ್ ಮಾಡೋದನ್ನ ನೋಡ್ತೀರಾ ನೀವು.
ಸೊ ಇಲ್ಲಿ ಏಡಿಯನ್ನ ಅವನು ಹಿಡಿತಾ ಇದ್ದ, ನಮಗೆ ಕಾಯೋದಕ್ಕಾಗ್ಲಿಲ್ಲ.
ಬಾಲವಿಜ್ಞಾನಿಯನ್ನ ಪರಿಚಯ ಮಾಡ್ಕೊಡ್ತೀನಿ.
ಸೊ ಹೊಳೆ ಹತ್ರ ಹೋಗೋಣ ಅಂತೇಳಿ ನಾನು ಆಶಾ ಮಾತಾಡ್ಕೊಂಡು ಹಾಗೆ
ಮುಂದೆ ಅಂತೂ ಅವ್ನು ಏನಾಗ್ತಾನೋ ಗೊತ್ತಿಲ್ಲ, ಈಗಲೇ ಆ ಲೆವೆಲಿಗೆ ಮಾಡ್ತಾನೆ. ಸೊ ಮುಂದೆ ಇನ್ಯಾವ ಸೈಂಟಿಸ್ಟ್ ಆಗ್ತಾನೋ ಏನೋ ಗೊತ್ತಿಲ್ಲ.
ಹೊರಟ್ವಿ. ಅವನಿನ್ನೂ ಅಲ್ಲೇ ಕುತ್ಕೊಂಡು ಏಡಿ ಹಿಡಿತಾ ಇದ್ದಾನೆ.
ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಅವನ ಬಗ್ಗೆ ವ್ಲಾಗ್ ಹಾಕೋದಕ್ಕೆ ಪ್ರಯತ್ನವನ್ನ ಪಡ್ತೀನಿ.
ನಾನು ಆಶಾ ನನ್ನ ಮಗ ಹೊರಟ್ವಿ. ಅವನ್ನ ಅಲ್ಲೇ ಬಿಟ್ಟು ಬರಲಿ ಅಂತ ಹೇಳ್ಬಿಟ್ಟು.
ಏನೇ ಆದರೂ ಪ್ರಕೃತಿ ಸೌಂದರ್ಯದ ಮುಂದೆ ಮನುಷ್ಯ ಮಾಡುವಂತಹ ಯಾವುದೇ ಬೆಡಗು ಬಿನ್ನಾಳಗಳು ನಿಲ್ಲಲ್ಲ ಅನ್ನೋದು ಮಾತ್ರ ನಿಜವಾಗ್ಲೂ ಸತ್ಯ. ಎಷ್ಟೆಷ್ಟು ದೂರ ಹುಡ್ಕೊಂಡು ಹೋಗ್ತೀವಿ ನಾವು, ಆ ಪ್ಲೇಸ್ ನೋಡ್ಬೇಕು, ಈ ಪ್ಲೇಸ್ ನೋಡಬೇಕು ಅಂತ. ನಿಯರ್ ನಾವು ಒಂದು 2-3 ಕಿಲೋಮೀಟರ್ಸ್ ಇರ್ತಕ್ಕಂತಹ ಇಷ್ಟು ಸೌಂದರ್ಯವನ್ನು ನಾವು ಇಷ್ಟು ದಿನ ನೋಡೇ ಇರಲಿಲ್ಲ. ಅವಳು ಬಂದು ಬಲವಂತ ಮಾಡಿ ಕರೆದಿದ್ದಕ್ಕೆ ಬಂದಿದ್ದು. ಸೊ thanks ಹೇಳಬೇಕು ಆಶನಿಗೆ. ಸೊ ಇದು ಅಂದಾಗೆ ಯಾವ ಹೊಳೆ ಅಂತ ಹೇಳಿ ಗೆಸ್ ಮಾಡ್ತಾಯಿರಿ. ನನ್ನ ಮಗನೇ ಹೇಳ್ತಾನೆ ವೀಡಿಯೋದಲ್ಲಿ ಯಾವ ಹೊಳೆ ಅಂತ ಹೇಳ್ಬಿಟ್ಟು. ಸೊ ನನಗಂತೂ ತುಂಬಾ ಖುಷಿ ಆಯಿತು. ನೇಚರ್ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಹೀಗೆ ಬಂದ್ವಿ ನೋಡಿ. ನನ್ನ ಮಗ ಅಂತೂ ಸಖತ್ ಎಕ್ಸೈಟ್ ಆಗಿಬಿಟ್ಟಿದ್ದ. ನದೀಲಿ ಅಂದರೆ ನೀರಲ್ಲಿ, ಈ ಹೊಳೆಗಳಲ್ಲೆಲ್ಲ ಆಟ ಆಡೋದು ಅಂದರೆ ಎಲ್ರಿಗೂ ಇಷ್ಟ ಇರುತ್ತೆ. ನನಗೂ ಬಿಟ್ಟು ಹೋಗಿ ಆಟ ಆಡಬೇಕು ಅನ್ನೋ ಆಸೆ. ಆ ಕಲ್ಲು ಮೇಲೆಲ್ಲ ತುಂಬ ಪಾಚಿ ಬೆಳ್ಕೊಂಬಿಟ್ಟಿತ್ತು. ಕಾಲು ಹಾಕಿದ್ರೆ ಸೊಯ್ ಅಂತ ಜಾರ್ಕೊಂಡು ಹೋಗ್ಬಿಡ್ಬೇಕಿತ್ತು. ಸೊ ಬೇಡ ರಿಸ್ಕ್ ತೊಗೊಳ್ಳೋದು, ಮಗು ಬೇರೆ ಇತ್ತಲ್ಲ, ಸೊ ಬೇಡ ಅಂತ ಹೇಳ್ಬಿಟ್ಟು ನಾನೇ ಸುಮ್ಮನಾದೆ. ಸೊ ಅವನಿಗಂತೂ ತಡೆಯೋದಕ್ಕೆ ಆಗ್ತಿರ್ಲಿಲ್ಲ.
ಹಂಗೂ ನನ್ನ ಮಗ ಬಿದ್ದೇ ಬಿಟ್ಟ ನೀರೊಳಗಡೆ. ಸದ್ಯಕ್ಕೆ ನಾನು ಗಟ್ಟಿಯಾಗಿ ಹಿಡ್ಕೊಂಡಿದ್ದಕ್ಕೆ ಅವನಿಗೇನು ಏಟಾಗಲಿಲ್ಲ, ಜಸ್ಟ್ ಸ್ಲಿಪ್ ಆಯಿತು ಅಷ್ಟೇ. ಸೊ ಅಲ್ಲೆಲ್ಲ ನೋಡಿದ್ಮೇಲೆ ಅಲ್ಲಿಂದ ಹೊರಟ್ವಿ. ಇನ್ನೇನು ಆಶನೂ ಅವಳು ಊರಿಗೆ ಹೋಗಬೇಕಿತ್ತು, ಸ್ವಲ್ಪ ಮನೆಗೆ ಬಂದು ಊಟ ಗೀಟ ಮಾಡ್ಕೊಂಡು ಹೋಗೋದಿತ್ತು. ಸೊ ಹಾಗಾಗಿ ಅಲ್ಲಿಂದನೂ ಹೊರಟ್ವಿ. ಇವನ್ನ ಕರ್ಕೊಂಬರೋದಂತೂ ನನಗೆ ತುಂಬಾ ಕಷ್ಟ ಆಗೋಯ್ತು. ಅವನು ಹೊಳೆ ಮತ್ತು ನೀರು ಅಂದ್ಬಿಟ್ರೆ, ಅದರಲ್ಲೂ ಮೀನಿರೋ ಅಂಥ ಜಾಗ ಆಗಿಬಿಟ್ರೆ ಹಿಡಿಬೇಕು ಇಳಿಬೇಕು ಅಂತ ತುಂಬ ಆಸೆ ಪಡ್ತಾನೆ. ಅಲ್ಲಿ ಇಳ್ಸೋದಕ್ಕೂ ಭಯ ಆಗ್ತಿತ್ತು. ಕಲ್ಲು ನಿಂತಿರೋ ಜಾಗ ಮತ್ತು ಹರಿತಿರೋದ್ರಿಂದ ಆ ಕಲ್ಲು ಮೇಲೆಲ್ಲ ಪಾಚಿ ಬೆಳ್ಕೊಂಬಿಟ್ಟಿತ್ತು. ಸೊ ಅವನು ಹತ್ಕೊಂಡೇ ಬಂದ ಉದ್ದಕ್ಕೂ. ಸೊ ನನಗೆ ತುಂಬ ಬೇಜಾರಾಯಿತು. ಕರ್ಕೊಂಬಂದಿದ್ದ ಕಡೆ ಎಲ್ಲ ಅಳ್ತಿದ್ದಾನಲ್ಲ. ಒಬ್ಬರು ದೊಡ್ಡೋರು ಇದ್ಬಿಟ್ಟಿದ್ದಿದ್ರೆ ಸ್ವಲ್ಪ ಆಟ ಆಡೋದಕ್ಕೆಲ್ಲ ಬಿಡ್ಬೋದಿತ್ತು. ನಾವು ನಾವೇ ಬಂದಿದ್ದರಿಂದ ನನಗೆ ಸ್ವಲ್ಪ ಭಯನೇ, ಮಕ್ಕಳನ್ನ ಮೇಂಟೈನ್ ಮಾಡೋದಕ್ಕೆ ಸ್ವಲ್ಪ ಭಯ ಆಗುತ್ತೆ. ಸೊ ಹಾಗಾಗಿ ಅವನ್ನ ಕೆಳಗಡೆ ಆಟ ಆಡೋದಕ್ಕೆ ಅಷ್ಟು ಬಿಡಲಿಲ್ಲ. ಸೊ ನೋಡೋಣ, ನೆಕ್ಸ್ಟ್ ಟೈಮು ನಾನು ಆಶಾ ಇಬ್ಬರೇ ಬಂದು ಆಟ ಆಡಿಕೊಂಡು ವೀಡಿಯೋ ಮಾಡ್ಕೊಂಡು ಹಾಕ್ತೀವಿ. ಸೊ ಅಲ್ಲಿ ನೋಡಿ, ಹಸುಗಳನ್ನೆಲ್ಲ ಅಲ್ಲಿ ಮೇಯೋದಕ್ಕೆ ಹಾಕಿದ್ರು. ವ್ಯೂ ಅಂತೂ ದೂರದಿಂದ ಬಂಡೆ ಉದ್ದಕ್ಕಿತ್ತಲ್ಲ, ಸೊ ಸಖತ್ತಾಗಿ ಕಾಣಿಸ್ತಾ ಇತ್ತು. ಹಸುಗಳನ್ನೆಲ್ಲ ಅಲ್ಲಿ ಮೇಯೋದಕ್ಕೆ ಬಿಟ್ಟಿದ್ರು. ಸೊ ಅಲ್ಲಿಂದ ನಾವು ನಡ್ಕೊಂಡು ಆಶಾ ಮನೆ ತನಕ ಬಂದ್ವಿ. ಅಲ್ಲಿ ಮನೆಯೊಳಗೂ ಹೋಗೋಕ್ಕೆ ಬಿಡಲಿಲ್ಲ ನನ್ನ ಮಗ. ಸೊ ಬೇಜಾರಾಗೋಯ್ತು ಅವಳಿಗೂ, ಅಳ್ತಾ ಇದ್ದ ಮೀನು ತಗೊಡ್ಲಿಲ್ಲ ಅಂತೇಳಿ. ಸೊ ಅಲ್ಲಿಂದ ಬಂದ್ವಿ. ನೋಡಿ, ಮುಸ್ಲಿಮ್ಸ್ದೇನೋ ಯಾರೋ ತೀರೋಗಿದ್ರು ಅನಿಸುತ್ತೆ, ಅದನ್ನು ತಗೊಂಡೋಗ್ತಾಯಿದ್ರು. ಸೊ ಅಲ್ಲಿಂದ ಹೊರಟ್ವಿ ನಮ್ಮ ಮನೆಯ ಕಡೆಗೆ.
ಸೊ ಅಲ್ಲಿಂದ ಹೊರಟ್ಮೇಲೆ ನನ್ನ ಗೆಳತಿ ಜೊತೆ ನನ್ನ ವ್ಲಾಗ್ ವ್ಲಾಗ್.
ಇದಾಗಿತ್ತು ನನ್ನ ಗೆಳತಿ ಜೊತೆಗೆ ನನ್ನ ವ್ಲಾಗ್. ಸೊ ಹೇಗಿತ್ತು ಕಮೆಂಟ್ ಮಾಡಿ.
ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಮಾಡಿ, ಶೇರ್ ಮಾಡಿ.
ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye bye.
You, bye bye.